ಈ ಕಾರ್ಯಕ್ರಮವನ್ನ ಒಂದು ಸುಂದರವಾದ ಗಣಪತಿಯ ಹಾಡಿನೊಂದಿಗೆ ಪ್ರಾರಂಭ ಮಾಡೋಣ. ಮಹಾಗಣಪತಿಂ ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ. ಮಹಾದೇವಸುತಂ ಮಹಾದೇವಸುತಂ ಗುರುಗುಹಾನುತಂ, ಮಹಾದೇವಸುತಂ ಗುರುಗುಹಾನುತಂ, ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ, ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನಮೋದಕಪ್ರಿಯಂ, ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನಮೋದಕಪ್ರಿಯಂ, ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ.
ರೀತಿಯಾಗಿರ್ತಕ್ಕಂತಹ ಪರಿಹಾರಗಳು, ಫಿಸಿಕಲ್ ಕರೆಕ್ಷನ್ಸ್ ಇಲ್ಲ. ಅಂಡ್ ಮನುಷ್ಯನಿಗೆ ಯಾವುದು ಕೂಡ ಅಸಾಧ್ಯವಾದಂತಹ ಪರಿಹಾರಗಳನ್ನ ಹೇಳೋದಿಲ್ಲ, ಚಿಕ್ಕ ಪುಟ್ಟ ಪರಿಹಾರಗಳು ಮಾತ್ರ.
ಈಗ ಹೊರದೇಶಗಳಿಗೆಲ್ಲ ಹೋದ್ರೆ ಆಡಿಯನ್ಸ್
ಇನ್ನು ಅದು ಮೊದಲು ಮಾಡಿದ್ದಾರೆ. ಈಗ ನೀವು ಅಲ್ಲಿ ಪ್ರೋಮೋದಲ್ಲಿ ನೋಡಿದ್ರಿ, ಮಲೇಷ್ಯಾಕ್ಕೆ ಹೋಗಿದ್ದಂದು ಪ್ರೋಮೋದಲ್ಲಿ ಹಾಕಿದ್ರು. ಅದೇ ರೀತಿ ಅದು ಚಾನಲ್ ಅಥವಾ ಸಂಸ್ಥೆ ಅದನ್ನ ಡಿಸಿಷನ್ ತಗೊಳುತ್ತೆ.
ನೀವಲ್ಲ.
ಬಟ್ ಹೇಗೆ ಲೈವ್ ಮಾಡುವಂಥದ್ದು ಏನು ಅನ್ನೋದು, ಫಸ್ಟ್ ಆಫ್ ಆಲ್ ಲೈವ್ ಇಲ್ಲ ಅಂತ ಅಂದ್ಕೊಂಡಿದ್ದೇನೆ, ಎಲ್ಲವೂ ರೆಕಾರ್ಡೆಡ್ ಶೋಗಳು. ಹಾಗಾಗಿ ಅಲ್ಲಿಂದ ರೆಕಾರ್ಡ್ ಮಾಡಿಕೊಂಡು ಬಂದು ಆ ಕ್ಷೇತ್ರವನ್ನು ಆವತ್ತಿನ ವಿಶೇಷದ ದಿನ ದರ್ಶನ ಮಾಡಿಸ್ತಕ್ಕಂತಹ ಒಂದು ಸುಯೋಗ. ನಿರ್ಮಾಪಕರು ಹೇಳಿದ್ರು, ತಿಂಗಳದ ಒಂದು 20-22 ದಿನ ಮಾಡ್ತೀವಿ, ಅದರೊಂದು 10 ದಿನ ಜ್ಯೋತಿಷ್ಯ ಇಂಡೋರ್ ಶೂಟ್ ಇಟ್ಕೊಳ್ತೀವಿ, ಒಂದು 10 ದಿನ ಔಟ್ಡೋರ್ ಶೂಟಿಂಗ್ ಇಟ್ಕೊಳ್ತೀವಿ ಅಂತ ಹೇಳಿದ್ರು. ಅವರ ಮಾತಿಗೆ ನಾವು ಬದ್ಧರಾಗಿದ್ದೇವೆ.
ಯಾಕಂದ್ರೆ ನೀವು ದೇವ್ರ ಅಲ್ಲಿ ಟೈಮ್ ಮಿಸ್ ಆಗೋದು.
ಇಲ್ಲ, ಮಾಡ್ಕೊಳ್ತೇವೆ ಸರ್. ಯಾಕಂದ್ರೆ ದೇವಸ್ಥಾನ ಒಬ್ಬರು ನಡೆಸುವಂಥದ್ದಲ್ಲ.
ನಿಮ್ಮ ಭಕ್ತರು ತುಂಬಾ ಇರ್ತಾರಲ್ವ ಅಲ್ಲೂ?
ಇದ್ದಾರೆ. ಈಗ ಇಲ್ಲೂ ಇಲ್ಲಿ ಹೆಚ್ಚಾಗ್ತಾರೆ, ಈಗ ಭಕ್ತರ ಸಂಖ್ಯೆ ವೃದ್ಧಿ ಆಗ್ತಾ ಹೋಗುತ್ತೆ. ಅದನ್ನ ಮೇಂಟೈನ್ ಅಂದ್ರೆ ಪಾಲನೆ ಮಾಡುವಂತಹ ಪ್ರಯತ್ನವನ್ನ ಮಾಡೋಣ.
ಯಾಕಂದ್ರೆ ಜ್ಯೋತಿಷ
ನಾನು ವೆರಿ ಸಿಂಪಲ್ ಸರ್. ನಾನು ಹಾಗಾಗಿ ಯಾವುದೇ ರೀತಿಯಾದಂತಹ ಆಡಂಬರಕ್ಕೆ ಹೋಗೋದಿಲ್ಲ. Because ಅದು ನಮಗೆ ಫಾಲೋ ಮಾಡಕ್ ಅಂದ್ರೆ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ವೆರಿ ಸಿಂಪಲ್. ಈಗ ನಿಮ್ಮ ಜೊತೆ ಹೆಂಗೆ ಮಾತಾಡ್ತಾ ಇದ್ದೀನಿ ಹಾಗೆ ಜೀವನ ಪರ್ಯಂತ ಹೀಗೆ ಇರುವಂತಹ ಪ್ರಯತ್ನವನ್ನು ಮಾಡ್ತೇನೆ. Because ಇದು ಶಾಶ್ವತ.
ಅದೇ ನಿಮ್ಮ ಹಿರಿಯರು.